ಸರ್ ನಮಸ್ತೆ sir.
Thank you sir, thank you so much, thank you masters. ऐसे ही बैठे रहिए मास्टर्स। ध्यान की स्थिति बरकरार रखना हमारी ही जिम्मेदारी है ಮಾಸ್ಟರ್ಸ್. ಧ್ಯಾನ ಸ್ಥಿತಿಯನ್ನ ಕಾಪಾಡ್ಕೊಂಡು ಹೋಗೋದು ನಮ್ಮದೇ ಜವಾಬ್ದಾರಿಯಾಗಿದೆ ಮಾಸ್ಟರ್ಸ್. ಮಾಸ್ಟರ್ಸ್, ನಿನ್ನೆ ತ್ರಿವಿಧ ತಪಸ್ಸನ್ನ ಹೇಳಿದೀವಿ. ಮೊನ್ನೆನೇ ಆಯ್ತು, ಇವತ್ತು ಮುಗೀತು ಅಂತ ಅನ್ಕೊಂಡಿದ್ವಿ. ಮತ್ತೆ ನಿನ್ನೆ ಧ್ಯಾನಕ್ಕೆ ಕುಂತಾಗ ಒಂದು ಶ್ಲೋಕ ನೆನಪು, ಒಂದು ಪುಟ್ಟ ಶ್ಲೋಕ, ನಾಲ್ಕು ನಾಲ್ಕೈದು ಅಕ್ಷರ ಇರುವಂತ ಒಂದು ಪುಟ್ಟ ಶ್ಲೋಕ, ಒಂದು ತತ್ವಾರ್ಥ ಸೂತ್ರ ಅಂತ ಒಂದು ಗ್ರಂಥ, ಉಮಾಸ್ವಾಮಿ ಅನ್ನೋರು ಲೇಖಕರು. ಮಾಸ್ಟರ್ಸ್, ಆ ಪುಟ್ಟ ಶ್ಲೋಕ ಏನು ಅಂದ್ರೆ, ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ. ಸಿಂಪಲ್, ಮೂರು ಮಾರ್ಗ, ಮೂರು ಮೂರು ವಿಧಾನ, ಅದು ಮೋಕ್ಷ ಮಾರ್ಗ. ಏನು? ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಈ ಮೂರು ಪಾಯಿಂಟ್. ತ್ರಿವಿಧ ತಪಸ್ಸು ಅಂತ ಬಂತಲ್ಲ ಮಾಸ್ಟರ್ಸ್, ಈ ಮೂರು ಸೇರಿದ್ರೆ ಇದುವೇ ಮೋಕ್ಷ ಮಾರ್ಗ ಅಂತ ಕ್ಲಿಯರ್ ಆಗುತ್ತೆ. ಮುಗೀತು. ಆ ಗ್ರಂಥದ ಸಾರವೇ ಈ ಶ್ಲೋಕದಲ್ಲಿ. ಈಗ ನಾವು ಒಬ್ಬ ಮಾಸ್ಟರ್, ಅದು ಪಿರಮಿಡ್ ಮಾಸ್ಟರ್ ಆಗಿ ಈ ಗ್ರಂಥವನ್ನ, ಈ ಈ ಶ್ಲೋಕವನ್ನ ನೋಡಿದ್ರೆ ಮಾಸ್ಟರ್ಸ್, ಈ ಶ್ಲೋಕ ನಮಗಾಗಿ ಬರೆದುದು ಬರೆದುದು ಅಂತ ಅನ್ಸುತ್ತೆ. ಸಮ್ಯಕ್ ದರ್ಶನ, ಸಮ್ಯಕ್ ಅಂದ್ರ ಮಾಸ್ಟರ್ಸ್ ಎಷ್ಟು ಅದ್ಭುತ ಶಬ್ದ ಅಂದ್ರೆ, ಸರಿಯಾದ ಶಬ್ದಕ್ಕೆ ಸರಿಯಾದ ರೀತಿಯಲ್ಲಿ ಸರಿಯಾದ ವಿಧಾನದಲ್ಲಿ ಹೇಳಿದ ಶಬ್ದ ಸಮ್ಯಕ್. ಸಮ್ಯಕ್ ದರ್ಶನ, ದರ್ಶನ ಅಂದ್ರೆ ಕಾಣೋದು, ಸರಿಯಾದ ರೀತಿಯಲ್ಲಿ ಕಾಣುವುದು, ನೋಡುವುದು. ಸಿಂಪಲ್, ಅರ್ಥ ಆಗ್ತಾ ಇದೆಯಾ? ಸ್ವಲ್ಪ ಒಬ್ಬರು ಯಾರಾದ್ರೂ ಸಿಂಪಲ್ ಇದೆ, ಎಸ್ ಅಂತ ಒಂದಕ್ಷರ ಟೈಪ್ ಮಾಡಿ, ಒಬ್ಬರು ಯಾರಾದ್ರೂ ಮಾಡಿ.
ಅಟ್ಲೀಸ್ಟ್ ಒಬ್ರು ಅಂದ್ರೆ ಆಕ್ಟಿವ್ಲಿ ನಾವು ಲಿಸ್ನರ್ ಇದ್ದೀವಿ ಅಂತ. ಸಮ್ಯಕ್ ದರ್ಶನ ಅಂದ್ರೆ ಸರಿಯಾಗಿ ಕಾಣುವುದು, ನೋಡುವುದು. ಓಕೆ, ಎಸ್. ಹಾಗಾದ್ರೆ ಈಗ ಪ್ರಶ್ನೆ, ನಾವು ಸರಿಯಾಗಿ ನೋಡುತ್ತೇವೆಯೇ? ನೆಕ್ಸ್ಟ್ ಕ್ವಶನ್, ನೋಡುತ್ತೇವೆ. ಈಗ ನೆಕ್ಸ್ಟ್ ಕ್ವಶನ್, ಕ್ವಶನ್ ಚೇಂಜ್ ಆಗಿದೆ. ಪ್ಲೀಸ್ ಮೊದಲನೇ ಪ್ರಶ್ನೆಗೆನೆ ನೀವು ಟೈಪ್ ಮಾಡ್ತಾ ಇದ್ದೀರಿ ಎಲ್ಲರೂ ಮಾಸ್ಟರ್ಸ್, ನಾಗಮಣಿ ಮೇಡಮ್ ಎಲ್ಲ. ಈಗ ಸೆಕೆಂಡ್ ಕ್ವಶನ್ ಬಂತು, ನಾವು ಇದ್ದುದನ್ನು ಇದ್ದ ಹಾಗೆಯೇ ನೋಡುತ್ತಿದ್ದೇವೆಯೇ? ಪ್ರಶ್ನೆ ಕಠಿಣ ಅನಿಸ್ತಾ ಇದೆ ಅನ್ನಿಸ್ತಾ ಇದೆ ಸರ್. ಇದ್ದುದನ್ನು ಇದ್ದ ಹಾಗೆಯೇ ನೋಡುತ್ತಿದ್ದೇವೆಯೇ? ಈಗ ಸರಿ, ಒಂದು ಎಲ್ಲರಿಗೂ ಗೊತ್ತಿರುವಂತ ಒಂದು ಘಟನೆಯನ್ನ ನೋಡೋಣ. ರಾವಣ ಸೀತೆಯನ್ನ ತಗೊಂಡು ಲಂಕೆಗೆ ಹೋದ ಪುಷ್ಪಕ ವಿಮಾನದಲ್ಲಿ ತಗೊಂಡು. ಇದನ್ನ ನೋಡಿದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಇದು ತಪ್ಪು ಅಂತ ಅನಿಸುತ್ತೆ. ಹೋಗ್ಲಿ, ಅದು ಬೇಡ. ಒಂದು ಜಿಂಕೆಯ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಹೇಳಿ ಅಷ್ಟೇ. ಸರಿ, ಒಂದು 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 ಆಕ್ಸಿಡೆಂಟ್ ಆಗಿದೆ ಅಂತ ತಿಳ್ಕೊಳ್ಳಿ, ಸಿಂಪಲ್ ಆಗಿ. ನಿಮ್ಗೆ ಬಹಳ ದೊಡ್ಡ ಮತ್ತೇನಾದ್ರೂ ಇನ್ಸಿಡೆಂಟ್ ಕೊಟ್ರೆ ಅದರ ಹಿನ್ನೆಲೆಗೆ ಹೋಗ್ತೀರಿ. ನಿಮ್ ಕಣ್ ಮುಂದೆ ಒಂದು ಆಕ್ಸಿಡೆಂಟ್ ಆಗಿದೆ, ಅದು ಬೇಡ. ನಿನ್ನೆ ಯಾವ್ದೋ ದೇಶದಲ್ಲಿ ಭೂಕಂಪ ಆಯ್ತಲ್ಲ, ಯಾವ್ದೋ ಸರ್ ಅದು? ಹ್ಮ್ ದೇಶ ಮರ್ತೋಯ್ತು.
Myanmar sir, Myanmar.
Myanmar Myanmar ದೇಶದಲ್ಲಿ ಭೂಕಂಪ ಆಯ್ತು. ಸರಿ, ಇದೇ ಘಟನೆಯನ್ನ ತಗೊಳ್ಳೋಣ. ಸಮ್ಯಕ್ ದರ್ಶನಕ್ಕೆ ಇದೇ ಘಟನೆಯನ್ನ ತಗೊಳ್ಳೋಣ. ಇದ್ದುದನ್ನು ಇದ್ದ ಹಾಗೆಯೇ ನೋಡಿದ್ದೀರಾ ಸರ್? ಭೂಕಂಪ ಆಯ್ತು, ಅದೆಲ್ಲ ಬಿತ್ತು, ದೊಡ್ಡ ದೊಡ್ಡ ಬಿಲ್ಡಿಂಗ್, ಇಂಥ ಭಯಾನಕ ಭೂಕಂಪನೇ ನಾವು ನೋಡಿಲ್ಲ ಸರ್. ಇದ್ದುದನ್ನು ಇದ್ದ ಹಾಗೆಯೇ ನೋಡಿದ್ದೀರಾ? ಆ ಭೂಕಂಪ ಯಾಕೆ ಆಯ್ತು, ಅದರ ಹಿಂದಿನ ಅವರ ಸಾಮೂಹಿಕ ಕರ್ಮಗಳೇನು, ಆ ಭೂಕಂಪವನ್ನ ಅವ್ರು ಯಾಕೆ welcome ಮಾಡ್ಕೊಂಡ್ರು, ಆ ಘಟನೆಯನ್ನ ನೀವು ನೋಡಿದ್ದೀರಾ? ಈಗ ಟೈಪ್ ಮಾಡಿ ಎಸ್ ಸರ್ ನೋ. ಈಗ ಮುಂಚೆ ಟೈಪ್ ಮಾಡಿದವರೆಲ್ಲ ಮಾಡ್ಬೇಕು. ಈಗ ಓ, ಎಲ್ಲರದು ಸ್ಟಾರ್ಟ್ ಆಯ್ತು. ನೋ, ಓಕೆ. ಸುಮ್ನೆ ಕೂಡ ಇರಬಾರ್ದು. N, no, okay okay okay. ಗೊತ್ತಾಗಲ್ಲ ಸರ್, ಗದ್ಲಾನ ಬೇಡ. ಎಸ್, ಈಗ ಹೇಳಿ ಮಾಸ್ಟರ್ಸ್, ಸಮ್ಯಕ್ ದರ್ಶನ ಇದ್ದುದನ್ನು ಇದ್ದ ಹಾಗೆ ನೋಡುವುದು ಅಥವಾ ಸರಿಯಾಗಿ ನೋಡುವುದು ನಮ್ಮಿಂದ ಆಗ್ತಾ ಇದೆಯಾ? ಇಲ್ಲ ಅಂದ್ರೆ ನಾವು ಮೋಕ್ಷ ಮಾರ್ಗದಲ್ಲಿ ಇಲ್ಲ. ಅಯ್ಯಯ್ಯೋ, ನಾವು ಇಷ್ಟೆಲ್ಲ ಧ್ಯಾನ ಮಾಡ್ತಾ ಇದೀವಿ, ಏನಾದ್ರೂ ನಮ್ಗೊಂದು ಇನ್ನೊಂದ್ ಸ್ವಲ್ಪ ಒಳಗೆ ಹೋಗೋದಕ್ಕೆ ದಾರಿ ಕೊಡಿ. ಎಸ್, ಈಗ ಮುಂದಿನ ವಿಷಯಕ್ಕೆ ಬರೋಣ. ಸಮ್ಯಕ್ ದರ್ಶನ. ನಾನು ಇವತ್ತು ಈ ಮೂರು ಒಂದು ಎರಡು ನಿಮಿಷದಲ್ಲಿ ಮುಗಿಯುತ್ತೆ, ಐದು ನಿಮಿಷದಲ್ಲಿ ಮುಗಿಯುತ್ತೆ ಅನ್ಕೊಂಡಿದ್ದೆ. ಇದು ನೋಡಿದ್ರೆ ಒಂದೇ ಟೈಮ್ ತಗೊಳ್ತಾ ಇದೆ. ಈಗ ಬನ್ನಿ ಸಮ್ಯಕ್ ದರ್ಶನಕ್ಕೆ ಬರೋಣ. ಈಗ ರೆಡಿನಾ? ಎಲ್ಲ ಮಾಸ್ಟರ್ಸ್ ರೆಡಿನಾ? ಓಕೆ, ನಾಳೆವರೆಗೂ ಟೈಮ್ ತಗೊಳ್ಳಿ. ಧ್ಯಾನಕ್ಕೆ ಕುಳಿತುಕೊಂಡು ಮ್ಯಾನ್ಮಾರ್ ದೇಶದಲ್ಲಿ ಈ ಘಟನೆ ಆಗಿದೆಯಲ್ಲ, ಇದರ ಹಿನ್ನೆಲೆ, ಇದರ ಕಾರಣ ಏನು? ಸಮ್ಯಕ್ ದರ್ಶನ ಅರ್ಥ ಆಗ್ತಾ ಇದೆ ಮಾಸ್ಟರ್ಸ್? ಇದ್ದುದನ್ನು ಇದ್ದ ಹಾಗೆ ಸರಿಯಾಗಿ ನೋಡುವುದು ಸಮ್ಯಕ್ ದರ್ಶನ. ಕೂತ್ಕೊಂಡು ಸರಿ, ಈಗ ಮುಂದಿನ ಹಂತಕ್ಕೆ ಹೋಗೋಣ. ಈಗ ನಾಳೆ ನಿಮ್ಗೆ ನಾಳೆ ಹೋಮ್ವರ್ಕ್ ತಗೊಂಡು ಬನ್ನಿ, ಬಟ್ ಶ್ಲೋಕ ಇವತ್ತು ಮುಗಿಸೋಣ. ನಾಳೆದು ಇವತ್ತಿಗೆ ಜೋಡಿಸಿ ಬೇಕಿದ್ರೆ ಅನುಭವ ಪಾರ್ಟ್ ಒನ್ ಟು ಅಂತ. ಸರಿ, ಸಮ್ಯಕ್ ದರ್ಶನ ಆಯ್ತಾ? ಈಗ ನಾನು ನಿಮ್ಗೆ ಕೇಳ್ತೇನೆ, ಯಾಕೋ ನನಗೂ ಕೂಡ ತಡೀತಾ ಇದೆ. ಇದನ್ನ ನಾಳೆವರೆಗೂ ಪೆಂಡಿಂಗ್ ಇಡೋಣ, ಪಾರ್ಟ್ ಟೂ ಮಾಡಿ. ಯಾಕೆಂದ್ರೆ ಮುಂದಿನದು ಇದಕ್ಕೆ ಲಿಂಕ್ ಇದೆ. ಸರ್, ನಿನ್ನೆ ನನಗೆ ಬಂದದ್ದು ಅವರ ಅಹಿಂಸೆಯ, ಅಹಿಂಸೆ ಅಲ್ಲ ಹಿಂಸೆಯ, ಅಹಿಂಸೆ ಅಲ್ಲ ಹಿಂಸೆಯ ಕಾರಣ ಅಂತ ಕುಸುಮಾ ಮೇಡಮ್ಗೆ ಈಗಲೇ ಹೇಳಿ ಸರ್ ಅಂತ ಸರೋಜಿನಿ ಮೇಡಮ್. ಕುಸುಮಾ ಮೇಡಮ್ ಅವರಿಗೆ ಮೆಸೇಜ್ ಬಂದಿದೆ, ಅವರ ಹಿಂಸೆಯ ಕಾರಣದಿಂದ ಅವರಿಗೆ ಹಾಗೆ ಆಗಿದೆ ಅಂತ ಸಂದೇಶ ಬಂದಿದೆ. ಕುಸುಮಾ ಮೇಡಮ್ ಅವರು ಏನ್ ಮಾಡಿದ್ರು ಅಂದ್ರೆ, ಈಗ ಎಲ್ಲರಿಗೂ ಒಂದು ಹೆಲ್ಪ್ ಮಾಡಿದ್ರು. ಅಯ್ಯೋ ಇವತ್ತೇ ಹೇಳಿ ಸರ್ ಅಂತ ಏನ್ ಒಳಗಡೆ ಇತ್ತೋ ಅದಕ್ಕೆ ಲಾಕ್ ಓಪನ್ ಮಾಡಿದ್ರು. Thank you madam.
ಈಗ ಧ್ಯಾನ ಕೂತ್ಕೊಂಡ್ರೆ ಅವ್ರಿಗೇನ್ ಕಾಣಿಸ್ತು? ಅವರು ಮಾಡಿದ ಹಿಂಸೆಯ ಪ್ರತಿಫಲವಾಗಿ ಈ ಘಟನೆ ಜರುಗಿದೆ. ಮಿಕ್ಕವರು ಹಿಂಸೆ ಮಾಡಿಲ್ಲ, ಮಿಕ್ಕವರು ಮಾಡಿದ್ದಾರೆ, ಮಿಕ್ಕವರಿಗೂ ಕಾದಿದೆ. ಯಾರ್ಯಾರು ಮಾಡಿದಾರೋ ಅವರಿಗೆ ಕಾದಿದೆ. ಈ ವರ್ಷ ನಿಮ್ಮೆಲ್ಲರನ್ನ ಹುಡುಕೊಂಡು ಬರ್ತಾರೆ ಧ್ಯಾನಕ್ಕೆ, ನೆನ್ಪಿಟ್ಕೊಳ್ಳಿ. ಓಕೆ, ಸಮ್ಯಕ್ ದರ್ಶನ ಅಂದ್ರೆ ನಾವು ಎಲ್ಲಿ ದ ಸಮ್ಯಕ್ ದರ್ಶನ ಈ ಪರಿಗಣನೆಯಿಂದ ನೋಡುವುದು ಸಮ್ಯಕ್ ದರ್ಶನ ಅಲ್ಲ ಮಾಸ್ಟರ್ಸ್, ಇದು ಭೌತಿಕ ದರ್ಶನ ಮಾತ್ರ. ಓಕೆ, ಸಮ್ಯಕ್ ದರ್ಶನ ಅಂದ್ರೆ ಸಮ್ಯಕ್ ದೃಷ್ಟಿಯಿಂದ ನೋಡುವುದು. ನಮ್ಮೆಲ್ಲರಿಗೂ ಒಂದು ದೃಷ್ಟಿ ಇದೆ. ಈ ಈ ಎರಡು ಕಣ್ಣಿನ ಆಚೆ ಮೇಲೆ ಇರುವಂತ ಇನ್ನೊಂದು ದೃಷ್ಟಿ ಇದೆ, ಆ ದೃಷ್ಟಿಯಿಂದ ನೋಡುವುದು. ಈ ಸಮ್ಯಕ್ ದೃಷ್ಟಿಯಿಂದ ನೋಡಿದರೆ ಏನು ಕಾಣಿಸುತ್ತದೆಯೋ ಅದು ಸಮ್ಯಕ್ ದರ್ಶನ. ಈಗ ಅರ್ಥ ಆಯ್ತಾ ಮಾಸ್ಟರ್ಸ್? ಅದರ ಪರಾತ್ಪರ ಕಾರಣ ಕಾಣಿಸ್ಬೇಕು. ಸರ್, ಇನ್ ಕೆಲವೊಬ್ರು ಧ್ಯಾನದಲ್ಲಿ ಹೀಗೆ ಹೇಳ್ತಾರೆ, ಹಾಗೆ ಹೇಳ್ತಾರೆ. ಅಯ್ಯೋ, ಆಸ್ಟ್ರಲ್ ವರ್ಲ್ಡ್ ಅಲ್ಲಿ ಹೋದ್ಮೇಲೆ ಆಸ್ಟ್ರಲ್ ವರ್ಲ್ಡ್ ಕೂಡ ಒಂದು ಮಾಯಾಜಾಲ, ಅದು ಕನಸಿನಂತೆ. ಕನಸು ಕೂಡ ಒಮ್ಮೊಮ್ಮೆ ಪರಮ ಸತ್ಯ, ಆ ಮತ್ತೆ ಮಾಯಾಜಾಲ. ಆಸ್ಟ್ರಲ್ ವರ್ಲ್ಡ್ನ ಮಾಯಾಜಾಲವನ್ನ ದಾಟಿ ನಾವು ಮುಂದೆ ಹೋಗ್ಬೇಕು. ಏ ಇಲ್ಲಿ ಇವ್ರು ಬಂದ್ರು, ನನಗೆ ಕಾಣಿಸಿದ್ರು, ಹಿಂಗ ಏನೋ ಆಯ್ತು, ಅದ್ರ ಆಚೆ ಇನ್ನೂ ಹೋಗಿ ಅದು ಸತ್ಯವೋ ಅಥವಾ ನಿಮ್ಮ ಕಲ್ಪನೆಯೋ ಅನ್ನೋದನ್ನು ಅರ್ಥ. ಸಮ್ಯಕ್ ದರ್ಶನ, ಸಮ್ಯಕ್ ದೃಷ್ಟಿಯಿಂದ ನೋಡುವುದು ಸಮ್ಯಕ್ ದರ್ಶನ. ಅರ್ಥ ಆಯ್ತಾ ಮಾಸ್ಟರ್ಸ್? ಇದನ್ನ ನೋಡ್ಕೊಂಡ್ರೆ ಏನಾಗುತ್ತೆ ನಮ್ಗೆ? ವೆರಿ ನೆಕ್ಸ್ಟ್ ಮೊಮೆಂಟ್ ಅದೇ ಅದೇ ವೆರಿ ನೆಕ್ಸ್ಟ್ ಮೊಮೆಂಟ್ ಅಲ್ಲ, ಸಾರಿ, ಯುಗಪತ್ ಅಂತ ಒಂದು ವರ್ಡ್ ಇದೆ. ಯುಗಪತ್ ಅಂದ್ರೆ ಸೈಮಲ್ಟೇನಿಯಸ್ಲಿ. ಆ ಶ್ಲೋಕದಲ್ಲಿ ಹಾಗೆ ಹೇಳಿದ್ದಾರೆ. ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ಇವು ಯುಗಪತ್ತಾಗುತ್ತವೆ, ಏಕಕಾಲಕ್ಕೆ ಸಂಭವಿಸುತ್ತವೆ ಅಂತ. ಅದನ್ನ ನೋಡ್ತಿದ್ದಂಗೆ ನಮ್ಗೆ ಏನಾಗುತ್ತೆ? ಸಮ್ಯಕ್ ಜ್ಞಾನ ಬರುತ್ತೆ. ಓಹೋ, ಈ ಘಟನೆಗೆ ಇದು ಕಾರಣ, ಅವರ ಹಿಂಸೆ ಕಾರಣ ಅನ್ನೋ ಜ್ಞಾನ ಬಂತು ಮೇಡಮ್ ಅವ್ರಿಗೆ ಬಂತಿ ಸಮ್ಯಕ್ ಜ್ಞಾನ. ಅರ್ಥ ಆಗ್ತಾ ಇದೆ ಮಾಸ್ಟರ್ಸ್? ನನ್ನ ಮೊಬೈಲ್ಗೆ ಏನಾಗಿದೆ? ನಿಮ್ಮ ಸ್ಕ್ರೀನ್ ಎಲ್ಲ ಡಿಸ್ಟರ್ಬ್ ಆಗ್ತಾ ಇದೆಯಾ ಮಾಸ್ಟರ್ಸ್?
ಏನಿಲ್ಲ ಸರ್, ಕರೆಕ್ಟ್ ಐತೆ.
ನಿಮ್ ಸ್ಕ್ರೀನ್ ಕರೆಕ್ಟ್ ಇದೆಯಾ?
ಹೌದು ಸರ್.
ಓಕೆ. ಆ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ ಆಗ್ತಿದ್ದಂಗೆ ನಮ್ಗೆ ಸಮ್ಯಕ್ ಜ್ಞಾನ ಸೈಮಲ್ಟೇನಿಯಸ್ಲಿ ಏಕಕಾಲಕ್ಕೆ ನಡೀತಾ ಇರುತ್ತೆ. ಆ ಏಕಕಾಲಕ್ಕೆ ನಡೆದಾಗ ನಮ್ಮ ದೇಹ, ಮನಸ್ಸು, ಬುದ್ಧಿ, ಭಾವ, ಆತ್ಮಸ್ಥಿತಿ ಎಲ್ಲ ಐಕ್ಯ ಸ್ಥಿತಿ ಹೊಂದಿರುತ್ತೆ ಗೊತ್ತಾ ಮಾಸ್ಟರ್ಸ್? ಕೇಳಿಸ್ತಾ ಇದೆಯಾ ಸರ್?
ಎಸ್ ಸರ್, ಕೇಳ್ತಾ ಇದೆ ಸರ್.
ಆ ಮಾಸ್ಟರ್ ಸ್ಕ್ರೀನ್ ಆಫ್ ಮಾಡ್ತೀನಿ ಪ್ಲೀಸ್, ನೀವು ದಯವಿಟ್ಟು ಕೇಳ್ತಾ ಇರಿ.
Okay.
ನನ್ನ ಎಸ್, ಒಂದೇ ನಿಮಿಷ, ಇದನ್ನ ಸ್ಕ್ರೀನ್ ಆಫ್ ಮಾಡಿ ಓಕೆ. ಆ ಆವಾಗ ಸಮ್ಯಕ್ ಚಾರಿತ್ರ್ಯ, ನಮ್ಮ ಬುದ್ಧಿ, ಭಾವ, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಆತ್ಮ ಎಲ್ಲವೂ ಐಕ್ಯ ಸ್ಥಿತಿಯನ್ನು ಹೊಂದಿರುತ್ತೆ ಗೊತ್ತಾ ಮಾಸ್ಟರ್ಸ್? ಅನುಭವಕ್ಕೆ ಬರ್ತಾ ಇದೆಯಾ? ಅದು ಸಮ್ಯಕ್ ಚಾರಿತ್ರ್ಯ. ಸಮ್ಯಕ್ ಚಾರಿತ್ರ್ಯ ಅಂದ್ರೆ ಸಮಾಜದಲ್ಲಿ ನಾವು ನಡ್ಕೊಳ್ಳೋದು ಸಮ್ಯಕ್ ಚಾರಿತ್ರ್ಯ ಅಲ್ಲ, ಇದು ವ್ಯವಹಾರ ಚಾರಿತ್ರ್ಯ ಮಾಸ್ಟರ್ಸ್. ನಾವು ನಿನ್ನೆ ಹೇಳಿದಿವಲ್ಲ, ರುಜು ಸ್ವಭಾವ, ವಿನಯ, ಇನ್ನು ಏನೇನೋ ಸದ್ಗುಣಗಳನ್ನ ಹೇಳಿದಿವಲ್ಲ ಮಾಸ್ಟರ್ಸ್. ಆ ಸದ್ಗುಣಗಳೆಲ್ಲ ವ್ಯವಹಾರ ಚಾರಿತ್ರ್ಯ. ಮಾಸ್ಟರ್ಸ್ ಕೇಳಿಸ್ತಾ ಇದೆ ಕ್ಲಿಯರ್ ಆಗಿ ನನ್ಗೆ?
Yes sir.
Full okay okay. ವ್ಯವಹಾರ ಚಾರಿತ್ರ್ಯ ಅದು. ಸಮ್ಯಕ್ ಚಾರಿತ್ರ್ಯ ಅಂದ್ರೆ ಈಗ ನಾವು ಸ್ಟಿಲ್ನೆಸ್ ಅಲ್ಲಿ ಮೂರ್ತಿಯಂತೆ ಕುಂತಿದೀವಲ್ಲ, ಈಗ ಸಮ್ಯಕ್ ದೃಷ್ಟಿಯಿಂದ ಸಮ್ಯಕ್ ದರ್ಶನ ಆಗ್ತಾ ಇದೆ. ಸಮ್ಯಕ್ ದರ್ಶನ ಆಗ್ತಿದ್ದಂತೆ ನಮ್ಮೊಳಗೆ ಸಮ್ಯಕ್ ಜ್ಞಾನ ಬರ್ತಾ ಇದೆ. ನಮ್ಮೊಳಗೆ ಸಮ್ಯಕ್ ದರ್ಶನ ಜ್ಞಾನ ನಡೀತಾ ಇರುವಂತ ಸ್ಥಿತಿಯಲ್ಲಿ ನಮ್ಮ ದೇಹ ನಿಶ್ಚಲವಾಗಿ, ಮನಸ್ಸು ಪ್ರಶಾಂತವಾಗಿ, ಬುದ್ಧಿ ಸ್ಥಿರವಾಗಿ, ಭಾವ ನಿರ್ಮಲವಾಗಿ ಆತ್ಮಸ್ಥಿತಿಯಲ್ಲಿ ನಾವು ಕುಳಿತುಕೊಳ್ಳುವಂತ ಒಂದು ಒಂದು ಘಟನೆ ಇದೆಯಲ್ಲ ಮಾಸ್ಟರ್ಸ್, ಇದು ಸಮ್ಯಕ್ ಚಾರಿತ್ರ್ಯ. ಈ ಸ್ಥಿತಿನಲ್ಲಿ ಇರೋದು ಮೋಕ್ಷ ಮಾರ್ಗ. ಈ ಶ್ಲೋಕ ಅರ್ಥ ಆಯ್ತಾ ಮಾಸ್ಟರ್ಸ್ ಈಗ?
ಎಸ್.
ಹಾಗಾದ್ರೆ ನೆನ್ಪಿಟ್ಕೊಳ್ಳಿ, ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ, ಅಥವಾ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯ ಇವು ಮೋಕ್ಷ ಮಾರ್ಗಗಳಾಗಿವೆ. ಓಕೆ, ಈ ಸ್ಥಿತಿನಲ್ಲಿ ತ್ರಿವಿಧ ತಪಸ್ಸು ಮಾಸ್ಟರ್ಸ್ ಅಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಹೊತ್ತು ಮೋಕ್ಷ ಮಾರ್ಗದಲ್ಲಿ ಇರ್ತೀವಿ ಮಾಸ್ಟರ್ಸ್? ಅಪ್ಪ, ಇನ್ನು ಸ್ಕ್ರೂಟ್ನಿ ಆಯ್ತು ಇದು ಸರ್. ಎಷ್ಟು ಹೊತ್ತು ನಾವು ಆ ಐಕ್ಯ ಸ್ಥಿತಿನಲ್ಲಿ ಇರ್ತೀವೋ ಅಷ್ಟು ಹೊತ್ತು ನಾವು ಮೋಕ್ಷ ಮಾರ್ಗದಲ್ಲಿ. ಮಿಕ್ಕದ್ದು ನಿಮ್ಗೆ ಗೊತ್ತು ಯಾವ ಮಾರ್ಗದಲ್ಲಿ ಇರ್ತೀರಿ, ಯಾವ ರೀತಿಯ ಆಲೋಚನೆಯಲ್ಲಿ ಇರ್ತೀರಿ, ಯಾವ ರೀತಿಯ ಬುದ್ಧಿಯನ್ನ ಉಪಯೋಗ ಮಾಡ್ತಿರ್ತೀರಿ, ಯಾವ ರೀತಿಯ ವಾಕ್ ಉಪಯೋಗ ಮಾಡ್ತಿರ್ತೀರಿ, ಯಾವ ರೀತಿಯ ಭಾವಸ್ಥಿತಿಯಲ್ಲಿ ಇರ್ತೀರಿ, ಯಾವ ರೀತಿಯ ದೈಹಿಕ ಸ್ಥಿತಿಯಲ್ಲಿ ಇರ್ತೀರಿ, ಇದು ನಿಮಗೆ ಗೊತ್ತು. ಅರ್ಥ ಆಯ್ತಾ ಮಾಸ್ಟರ್ಸ್? ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ, ಈ ಮೂರು ಮೋಕ್ಷ ಮಾರ್ಗಗಳಾಗಿವೆ. ಯಾವುದು ಒಂದಲ್ಲ. ಯುಗಪತ್ ಒಂದ್ ಶಬ್ದ ಉಪಯೋಗ ಮಾಡ್ತಾರೆ. ಏನದು ಯುಗಪತ್? ಅದೇ ಶ್ಲೋಕದಲ್ಲಿ ಸ್ಪೆಷಲ್ ಆಗಿ ಉಪಯೋಗ ಮಾಡಿರುವಂತ ಶ್ಲೋಕ ಇದು ಶಬ್ದ ಅದು. ಯುಗಪತ್ ಅಂದ್ರೆ ಸೈಮಲ್ಟೇನಿಯಸ್ಲಿ, ಏಕಕಾಲಕ್ಕೆ ನಡೆಯೋದು, ಮೂರು ಬೇರೆ ಬೇರೆ ಅಲ್ಲ. ಉದಾಹರಣೆಗೆ ಒಂದು ಸೂಜಿಗೆ ಮೇಣ ಹಚ್ಚಿ ಆ ಸೂಜಿಯನ್ನ ಕಾಯಿಸ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಸೂಜಿ ಕಾಯೋದು, ಕಾಯೋ ಪ್ರಕ್ರಿಯೆ, ಮೇಣ ಕರಗೋ ಪ್ರಕ್ರಿಯೆ, ಮೇಣ ಬೀಳೋ ಪ್ರಕ್ರಿಯೆ, ಯುಗಪತ್ ಏಕಕಾಲಕ್ಕೆ, ಒಂದ್ಸಲ ಬೇರೆ, ಒಂದ್ಸಲ ಬೇರೆ, ಒಂದ್ಸಲ ಬೇರೆ. ओके, यस मास्टर्स, कल आपने त्रिविध तपस्या के बारे में सुना, जाना। मैंने सोचा था दो दिन पहले ही इसे कंप्लीट करेंगे, लेकिन आज भी ध्यान में आ रहा है कि ये बताओ। एक श्लोक है मास्टर्स, आ, उमा स्वामी ने जो लिखा है तत्वार्थ सूत्र श्लोक का आ, ग्रंथ का नाम, पहला श्लोक है सम्यक दर्शन ज्ञान चारित्राणि मोक्ष मार्ग। सम्यक दर्शन, सम्यक चारित्र और सम्यक सम्यक दर्शन, ज्ञान और चारित्र, ये तीनों मोक्ष मार्ग हैं। तो सम्यक दर्शन क्या है मास्टर्स? सम्यक शब्द का मीनिंग है सही ढंग से, सही मायने में, सही रूप से देखना, सही रूप से पहचानना सम्यक दर्शन है। तो सवाल उठता है कि क्या हम सही ढंग से देखते हैं? <coughs> जो घटना जिस ढंग से है उसे हम देखते हैं? कोई भी कम से कम एक अक्षर टाइप कर सकते हैं, कम से कम बोल सकते हैं, देख सकते हैं या नहीं? कम से कम एक तो जवाब आना मास्टर समय, कम से कम एक जवाब। नो, नहीं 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 नहीं, कन्नड़ वाले नहीं, हिंदी वाले नहीं, ओके, नहीं देखते, ठीक है मास्टर्स। हम जो घटना घटती है उसे सही ढंग से नहीं देखते। कैसे समझिए, कल आ, म्यांमार म्यांमार देश में जलजला हुआ, भूकंप हुआ।
तो इसे हम भौतिक रूप से हमने देखा, लेकिन क्या ये सही देखा हमने? नहीं। जब हम ध्यान में बैठकर देखेंगे कि उसका रीजन क्या था, उसका कारण क्या है, उनका सामूहिक कर्म क्या है, तो तब हमें पता चलेगा। अभी कन्नड़ में एक मास्टर ने कहा कि उनकी हिंसा ही इसका कारण है, उनको इस घटना के लिए निमंत्रित किया गया, सामूहिक रूप से उस उन सबको इसे झेलना पड़ा, सामना करना पड़ा। तो देखिए मास्टर्स, एक घटना घटी म्यांमार का, म्यांमार की घटना, लेकिन सम्यक दृष्टि से यहां भौतिक आंख के अलावा यहां एक और आंख है, तो इससे जो देखते हैं वो सम्यक दर्शन है, ये सम्यक दृष्टि है। ये भौतिक दर्शन से देखना व्यवहार दर्शन है, यहां देखना सम्यक दर्शन है। यहां देखते हैं तो रीजन पता चलता है कि उसके लिए क्या कारण था। तो उस समय हमें इमीडिएटली, तत्क्षण, युगपत, साइमल्टेनियसली हमें सम्यक ज्ञान भी आता है, वो घटना भी दिखती है और ज्ञान भी आता है कि इसकी वजह से हुआ। ये सम्यक दर्शन और ज्ञान है। और इसे प्राप्त करते समय <coughs> हमारी जो देह की स्थिति, मन की स्थिति, बुद्धि की स्थिति, आ, आ, बुद्धि की स्थिति और भाव की स्थिति जो है वो आत्मा की स्थिति, वो सम्यक चारित्र। देह निश्चल है, मन प्रशांत है, वाक मौन है और बुद्धि स्थिर है, भाव निर्मल है, हम आत्मा की स्थिति में विद्यमान है। इस स्थिति में रहना सम्यक चारित्र कहा जाता है। आंख खोलकर जो भी हम विनय, सद्गुण, रुजु स्वभाव, सरलता, सत्य आदि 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 हमने जो कल चर्चा की, इतने दिन से हमने जो चर्चा की, वे व्यवहार चारित्र है, वो सम्यक चारित्र नहीं है। वो इस गुण को बाहर अभ्यास करने की प्रक्रिया है। लेकिन सम्यक चारित्र इस स्थिति में, मूर्तिवत स्थिति में जो रहते हैं, ये सम्यक चारित्र। इस स्थिति में रहेंगे तो वो मोक्ष मार्ग है। समझ में आ गए मास्टर? सम्यक दर्शन, सम्यक ज्ञान, सम्यक चारित्र, ये तीनों मोक्ष मार्ग है।
और हम इस स्थिति में कितने समय तक रहते हैं दिन में? अरे सर तीन घंटे तो ध्यान में बैठते हैं, लेकिन कहीं थोड़ी सी झलक वहां पे मिलती है। <coughs> थोड़ा सा समय ऐसी स्थिति में जाते हैं। जितना समय ऐसी स्थिति में जाते हैं वो मोक्ष मार्ग की स्थिति है। इसे जितना अधिक प्रैक्टिस करते हैं ये आपकी जिम्मेदारी है। इसीलिए बार बार हर दिन बिना थके कहते हैं कि ध्यान की स्थिति को बरकरार रखिए, ಧ್ಯಾನ ಸ್ಥಿತಿಯನ್ನ ಕಾಪಾಡಿಕೊಳ್ಳಿ, ಧ್ಯಾನ ಸ್ಥಿತಿಯನ್ನ ಕಾಪಾಡಿಕೊಳ್ಳಿ, ಧ್ಯಾನ ಸ್ಥಿತಿಯನ್ನ ಕಾಪಾಡಿಕೊಳ್ಳಿ, ध्यान की स्थिति को बरकरार रखिए। समझ में आ गए मास्टर्स? ಸರ್ ಏನೋ ಒಂದು ಟೈಪ್ ಮಾಡಿದ್ರು, ನನ್ಗೆ ಕಾಣಿಸ್ಲಿಲ್ಲ, ಅದು ಶೇಕ್ ಆಗ್ತಾ ಇದೆ ಸ್ಕ್ರೀನು, ಓದಿ ಹೇಳ್ಬೋದು. ಅರ್ಥ ಆಯ್ತಾ ಮಾಸ್ಟರ್ಸ್? ಸಮಜ್ में आया ಮಾಸ್ಟರ್ಸ್?
ಸರ್, ಆಗೋದೆಲ್ಲ ಆಗತ್ತೆ, ನಡೆಯೋದೆಲ್ಲ ನಡೆಯುತ್ತೆ, ಕರ್ಮಾನುಸಾರ ಎಂದು ನೋಡುತ್ತಿದ್ದೇವೆ ಅಂತ ಬರ್ದಾರ ಸರ್.
बहुत सिंपल. हाँ, यस, ध्यान में अगर आपको ऐसा दर्शन हो रहा है, यस that is it. तो अगर ऐसा दर्शन जिसको होता है, क्या वो ये दुख प्रकट कर सकते हैं? ओहो, ಸಾರಿ, ಕನ್ನಡ ಮೇ ಕನ್ನಡ ಧ್ಯಾನದಲ್ಲಿ ಹೀಗಾಗಿದೆ ಅಂತ ಅನ್ ಅಂದವರು, ಆ ರೀತಿ ದರ್ಶನ ಆದವರು ಯಾವತ್ತಾದ್ರೂ ಅಯ್ಯೋ ಆಕ್ಸಿಡೆಂಟ್ ಆಯ್ತು, ಅಯ್ಯೋ ಭೂಕಂಪ ಆಯ್ತು, ಅಯ್ಯೋ ಹೀಗಾಯ್ತಲ್ಲ ಅಂತ ನಾವು ಮಾತಾಡೋದು ಸಾಧ್ಯ ಇದೆಯಾ ಮಾಸ್ಟರ್ಸ್? ಹಾಗೇನಾದ್ರೂ ಒಂದು ವೇಳೆ ನಾವು ಮಾತಾಡಿದರೆ ಅದರ ಕರ್ಮದ ಅಂಶ ನಮಗೆ. ಅಯ್ಯೋ ಪಾಪ ಅಂದ್ರೆ ಅದರ ಕರ್ಮದ ಅಂಶ ನಮಗೆ. ಪಾಪ ಅವನು ಹಿಂಗ್ ಮಾಡ್ಬಾರ್ದಾಗಿತ್ತು ಅಂದ್ರೆ ಅದರ ಕರ್ಮದ ಆ ಪಾಪದ ಅಂಶ ನಮಗೆ. ಅಯ್ಯೋ ಪಾಪ ಅಂತ ಅನ್ನೋ ಶಬ್ದ ನಮ್ಮ ಬಾಯಿಂದ ಬರ್ಕೂಡುದು. ಯಾವುದೇ ಘಟನೆಯನ್ನ ನೋಡಿ ಅಯ್ಯೋ ಹೀಗಾಯ್ತಲ್ಲ ಅಂತ ಅನ್ಕೊಳ್ಕೂಡ್ದು. ಅನ್ಕೊಂಡ್ರೆ ನಿಮಗೆ ಸಮ್ಯಕ್ ದರ್ಶನ ಆಗಿಲ್ಲ ಅಂತ ಅರ್ಥ. याद रखिए, उसके बारे में बिल्कुल चर्चा ही नहीं करना। एक घटना के रूप में, आध्यात्मिक स्थिति के रूप में उसकी चर्चा हो गई, बात खत्म। ಇವತ್ತಿನಿಂದ ನಿಮ್ಮನ್ನ ನೀವೇ ಚೆಕ್ ಮಾಡ್ಕೊಳ್ಳಿ. ಎಷ್ಟ್ ಜನ ಏನಾದ್ರು ನೋಡಿ ಅಯ್ಯೋ ಪಾಪ ಅನ್ಕೊಳ್ತೀರಿ, ಅಯ್ಯೋ ಹಿಂಗಾಯ್ತಲ್ಲ, ಅಯ್ಯೋ ಆಕ್ಸಿಡೆಂಟ್ ಆಯ್ತು ಸರ್, ಏನು ಉಪಕಾರ ಮಾಡ್ತಾ ಇದ್ದೀರಾ? ನಿಮಗೆ ನೀವೇ ಅಪಕಾರ ಮಾಡ್ಕೊಳ್ತಾ ಇದ್ದೀರಿ. जिस किसी को भी सम्यक ज्ञान होता है तो वो कभी ये नहीं कह सक, कह सकते कि अरे बाप रे ऐसा हुआ, अरे रे रे ऐसा हुआ, अरे एक्सीडेंट हो गया, अरे जलजला हो गया, अरे भूकंप हो गया। ना, ऐसा नहीं कह सकते। अगर कहेंगे भी ना तो वे सम्यक दर्शन, सम्यक दृष्टि नहीं। जो सम्यक दृष्टि है, जिनको सम्यक दर्शन होता है, वो कभी ऐसे नहीं कहेंगे।
और कहेंगे तो उसका पाप का अंश जो ऐसे कहेंगे उनको लग जाता है। आज से सोचिए, कोई भी एक्सीडेंट को देखने के बाद, कोई भी बुरी घटना जो सामाजिक रूप से कहते हैं वैसे देखने के बाद आपके मुंह से एक भी शब्द निकलना नहीं चाहिए। ಇವತ್ತಿನಿಂದ ಸಾಮಾಜಿಕ ಜೀವನದಲ್ಲಿ ಅಂತ ಯಾವುದೇ ಘಟನೆ ಘಟಿಸಿದ್ರು ಅಯ್ಯೋ ಹೀಗಾಯ್ತಲ್ಲ, ಅಯ್ಯೋ ಪಾಪ ಹೀಗಾಯ್ತಲ್ಲ, ಹ್ಮ್ ನೋ ನೋ ನೋ. ಸಹಜವಾಗಿ ಮಾತಾಡುವಾಗಾದ್ರೂ ಆ ಶಬ್ದ ಯಾಕೆ ಉಪಯೋಗ ಮಾಡ್ತೀರಿ ಮೇಡಮ್? ಯಾಕೆ ಮಾತಾಡ್ತೀರಿ? ಸಹಜವಾದ ಮಾತು ನಿಮ್ಗೆ ಕರ್ಮವನ್ನ ಅಂಟಿಸ್ತಾ ಇದ್ರೆ ಸಹಜವಾದ ಮಾತನ್ನ ಕಟ್ ಮಾಡಿ, ಅದು ಅಸಹಜ ಮಾತು ಅದು. ಅರ್ಥ ಆಯ್ತಾ ಗೀತಾ ಮೇಡಮ್? एक मास्टर पूछ रहे हैं कि सहज रूप से हम ऐसे बोलते हैं तो बुरा नहीं क्या? हंड्रेड परसेंट बुरा है। सहज रूप से आपके मुंह से ऐसी बात निकलती है तो ऐसे बात करना बंद कीजिए, वो सहज बात नहीं, असहज बात। Okay, thank you, thank you, thank you so much masters. ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ ಇವು ಮೋಕ್ಷ ಮಾರ್ಗ. ಸಮ್ಯಕ್ ದರ್ಶನ, ಜ್ಞಾನ और चारित्र मोक्ष मार्ग है। तो याद रखिए, आपकी देह स्थिति, मन की स्थिति, बुद्धि की स्थिति, वाक स्थिति, भाव स्थिति, आत्मा की स्थिति चेक कीजिए। ये निरंतर सम्यक चारित्र की स्थिति में रखिए। ನಿರಂತರವಾಗಿ ಇವುಗಳನ್ನ ಸಮ್ಯಕ್ ಚಾರಿತ್ರ ಸ್ಥಿತಿಯಲ್ಲಿ ಇಡಿ. Thank you, thank you, thank you, thank you so much masters, thank you so much.